ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ತಾಂಡವ್ ಕೆಲಸದವನ್ನ ಕರ್ಕೊಂಡು ಬಂದಿದ್ದಾಯಿತು. ಕೆಲಸದವನ್ನ ಮನೆಯಿಂದ ಹೊರಗಡೆ ಕಳಿಸೋದು ಹೇಗೆ ಅನ್ನೋದು ಕುಸುಮ ಮತ್ತು ಪೂಜಾ, ಅದ್ರ ಜೊತೆಗೆ ಭಾಗ್ಯ ಆಕ್ರಂದನೆ ಏನಕ್ಕ ಬಾ ಗುಂಡಣ್ಣ ಫೋನ್ ಮಾಡಿದ್ದು, ಭಾಗ್ಯ ಅಳ್ತಿರೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಸಲೀಸಾಗಿ ಆಗ್ತದೆ ಅಂತ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಸಲೀಸಾಗಿ ಆಗ್ತಾನೆ ಇಲ್ಲ. ಈ ಕಡೆ ಭಾಗ್ಯ ಜಾಗಕ್ಕೆ ಕೆಲಸದವನ್ನ ಕರ್ಕೊಂಡು ಬಂದು ಅದನ್ನೆಲ್ಲ ಮ್ಯಾನೇಜ್ ಮಾಡೋದಕ್ಕೆ ತಾಂಡವ್ ರೆಡಿ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಕುಸುಮ ಅವರು ಅಡ್ಡಗಾಲು ಹಾಕಿದ್ರು ಕೂಡ ತಾಂಡವ್ ಕರೆಕ್ಟಾಗಿ ಮಾತಾಡಿ, ನನ್ನ ಗಂಡಸು ಇದನ್ನೆಲ್ಲ ಮಾಡೋಕ್ಕಾಗುತ್ತೆ, ಇದೆಲ್ಲ ಮಾಡೋದೇ ಚಾಲೆಂಜ್ ಅಲ್ವಲ್ಲ, ಎಲ್ಲ ಕೂಡ ನಾನೇ ಮಾಡಬೇಕಾಗಿಲ್ವಲ್ಲ, ಕರೆಕ್ಟಾಗಿ ಎಲ್ಲ ಆಗಬೇಕಲ್ವ ಟೈಮ್ ಟು ಟೈಮ್ಗೆ. ನಾನು ಆಫೀಸ್ಗೆ ಹೋಗಿ ಬರೋಷ್ಟ್ರಲ್ಲಿ ತುಂಬ ತಡ ಆಗುತ್ತೆ, ಆಮೇಲೆ ನಿಮಗೂ ಕೂಡ ತೊಂದರೆ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ಅಂದಾಗ ಅವ್ರು ಏನೂ ಕೂಡ ಮಾತಾಡೋಕ್ಕಾಗೋದಿಲ್ಲ. ಈ ಕಡೆ ಕೆಲಸದವರು ಕೂಡ ತುಂಬ ಫಟಾಫಟ್ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಈ ಕಡೆ ತನ್ವಿ ಗುಂಡಣ್ಣನೂ ರೆಡಿ ಮಾಡ್ತಾರೆ, ಜೊತೆಗೆ ಎಲ್ಲ ರೀತಿ ಅಡುಗೆನೂ ರೆಡಿ ಮಾಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಬನ್ನಿ ಬನ್ನಿ, ಎಲ್ಲ ರೀತಿ ತಿಂಡಿ ಆಗಿದೆ, ಬಂದು ಕುತ್ಕೊಳ್ಳಿ ಅಂತ ಕರೀತಿದ್ದಾರೆ. ಇಷ್ಟು ಬೇಗ ಇಷ್ಟೆಲ್ಲ ಮಾಡಿಬಿಟ್ಟು ಅಂದಾಗ ಹೌದು, ನಾನು ತುಂಬ ಫಟಾಫಟ್ ಅಂತ ಎಲ್ಲವನ್ನೂ ಕೂಡ ತುಂಬ ಬೇಗ ಮಾಡ್ತೀನಿ ಅಂತಿದ್ದಾರೆ. ಅದಕ್ಕೂ ಮುನ್ನ ಈ ಕಡೆ ತಾಂಡವ್ಗೆ ಗುಣ ಬರ್ತದೆ ಶ್ರೇಷ್ಠ ಇಂದ. ತಾಂಡವ್ thanks ಹೇಳಬೇಕು ಅಂತ ಶ್ರೇಷ್ಠಗೆ ಕಾಲ್ ಮಾಡ್ತಾನೆ. ಹನಿ, ತುಂಬಾ thanks, ಎಲ್ಲ ಪ್ರಾಬ್ಲಮ್ಮು ಒಮ್ಮೆಗೆ ನೀನು ಸಾಲ್ವ್ ಮಾಡಿಬಿಟ್ಟೆ, ನಂಗೆ ತುಂಬಾ ಖುಷಿ ಆಗ್ತದೆ ಅಂತ ಹೇಳ್ತಾನೆ. ಹೌದೌದು, ನೀನೆಲ್ಲೇನೋ ಆರಾಮಾಗಿದೆಯಾ, ಎಲ್ಲ ಅನುಭವಿಸ್ತಿರೋದು ನಾನಲ್ವಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಪೂಜಾ ಬಂದಿದ್ಲು ಅಂತ ಹೇಳಿದಾಗ ತಾಂಡವ್ಗೆ ಶಾಕ್ ಆಗುತ್ತೆ. ಪೂಜಾನ ಯಾಕೆ ಏನು ಅಂತ ಕೇಳಿದ್ದಕ್ಕೆ, ಯಾಕೆ ಅಂದರೆ ಬಂದಿದ್ಲು, ನೀನು ನಾನು ನೋಡಿ ಕಂಡು ಹಿಡಿದು ರೆಡ್ ಹ್ಯಾಂಡಾಗಿ ಹಿಡಿಯೋಕೆ ಅವಳೇನು ಹಿಡಿಯೋದು, ಅದಕ್ಕಾಗಿ ನಾನೇ ಹೇಳ್ಬಿಟ್ಟೆ, ನಾನು ತಾಂಡವ್ ಇಬ್ಬರು ಕೂಡ ಎಂಗೇಜ್ಮೆಂಟ್ ಆಗಿದ್ದೀವಿ, ಇವರಿಬ್ಬರು ಫೇಕ್ ಅಪ್ಪ ಅಮ್ಮ ಕ್ರಿಯೇಟ್ ಮಾಡಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ವಿ, ನಾನು ನನ್ನ ಮನೆಯವ್ರಿಗೆ ಸುಳ್ಳು ಹೇಳ್ತೀನಿ, ಇನ್ನೇನು ನಾವಿಬ್ಬರು ಕೂಡ ಮದುವೆ ಆಗ್ತಿದ್ವಿ ಅಂತ ಅವಳು ಕೂಡ ತುಂಬಾ ಮಾತಾಡಿದ್ಲು. ಎಂಗೇಜ್ಮೆಂಟ್ಗೆ ಆಸೆ ಬಿಟ್ಬಿಡು, ಮದುವೆಗಿದ್ವಿ ಏನೂ ಆಗಲ್ಲ ಅಂತ ಹೇಳ್ತಿದ್ರೆ ಯಾಕೆ ಹೇಳೋಕೋದೆ, ಈಗ ಪ್ರಾಬ್ಲಮ್ ಬೇರೆ ಕ್ರಿಯೇಟ್ ಆಗುತ್ತೆ, ಇಬ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ನಾವಿಬ್ಬರು ತಾನೇ ಮದುವೆ ಆಗ್ತಿರೋದು ಅಂತ ತಾಂಡವ್ ಹೇಳಿದ್ದಕ್ಕೆ, ನಾವು ಮದುವೆ ಆದಮೇಲೆ ಇಬ್ಬರು ಪ್ರಾಬ್ಲಮ್ ಒಂದೇ ಆಗುತ್ತೆ, ಅದಕ್ಕೆ ನೀನು ಅದೆಲ್ಲ ಯೋಚನೆ ಮಾಡಬೇಡ, ಸುಮ್ಮನೆ ಆಫೀಸಿಗೆ ಬರ್ತೀಯ ಅಲ್ವಾ, ಸ್ವಲ್ಪ ಲೇಟಾಗಿ ಮನೆಗೆ ಹೋಗಬೇಕಾಗುತ್ತೆ, ಇನ್ವಿಟೇಷನ್ ಕಾರ್ಡ್ ಪಿಕ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇನ್ವಿಟೇಷನ್ ಕಾರ್ಡ ಯಾಕೆ ಅಂದಾಗ ಮದುವೆ ಕರಿಬೇಕಲ್ವ ಅಂತ ಹೇಳಿದ್ದಕ್ಕೆ, ಈಗ ಮದುವೆನ ಗ್ರ್ಯಾಂಡಾಗ ನಾನು ಮದುವೆಗೆ ಒಪ್ಕೊಂಡಿದ್ದೇನಲ್ವ, ನಾವೆಲ್ಲ ಮನೆ ಒಳಗೆ ಇಟ್ಕೊಂಡು ತಾಳಿ ಶಾಸ್ತ್ರ ಮಾಡಿಕೊಂಡ್ರೆ ಸಾಕು, ಎಂಗೇಜ್ಮೆಂಟ್ನ ಗ್ರ್ಯಾಂಡಾಗಿ ಮಾಡಿದ್ವಲ್ಲ ಎಲ್ಲನೂ ಕರೆದು, ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳ್ತಿದ್ದಾರೆ. ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನಾನು ಗ್ರ್ಯಾಂಡಾಗಿ ಮದುವೆ ಆಗಲೇಬೇಕು, ಎಲ್ಲರನ್ನೂ ಕರೆದು ಮದುವೆ ಆಗಬೇಕು ಅಂದಾಗ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಶ್ರೇಷ್ಠ, ಫೋನ್ ಕಟ್ ಮಾಡು ಅಂತ ಕಟ್ ಮಾಡ್ತಾರೆ. ಈ ಕಡೆ ಇವನಿಗೆ ಏನು ಎರಡನೇ ಮದುವೆ ಅಂದರೆ ನನಗೆ ಮೊದಲೇ ಮದುವೆ, ಎಲ್ಲನೂ ಕರೆದೇ ಮದುವೆ ಆಗೋದು, ಇವನು ಹೇಳ್ದ ಅಂತ ಕೇಳ್ಕೊಂಡು ನಾನು ಸುಮ್ಮನೆ ಇರೋದಿಲ್ಲ ಅಂತಾರೆ. ಈ ಕಡೆ ಸುಂದ್ರಿ ಕೂಡ ಅವ್ರಿಗೆ ಎತ್ಕೊಡ್ತಾರೆ, ಗ್ರ್ಯಾಂಡಾಗಿ ಮದುವೆ ಆದರೆ ನಮಗೂ ಎಲ್ಲ ಸಿಗುತ್ತೆ, ಜೊತೆಗೆ ಎಲ್ಲನೂ ಕೂಡ ನೋಡ್ಕೋಬೋದು, ಎಲ್ಲ ಅದಿಬೋದು, ಗಿಫ್ಟ್ ಸಿಗುತ್ತೆ ಅಂತ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಪಟ್ಟಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ತಿಂಡಿ ತಿನ್ಕೋತಾರೆ, ಎಲ್ಲರೂ ಕೂಡ ವೆರೈಟಿ ಫುಡ್ ಎಲ್ಲವನ್ನೂ ಕೂಡ ಬಡಿಸ್ತಾರೆ, ಎಲ್ಲನೂ ಲಿಮಿಟೆಡಲ್ಲಿ ಬಡಿಸ್ತಾರೆ. ಜೊತೆಗೆ ಏನು ಇಷ್ಟು ಬೇಗ ಅಡುಗೆ ಮಾಡಿದ್ಯಾ ಅಂತ ಕೇಳೋದಕ್ಕೆ, ಹೌದು ನಾನು ಇದೇ ರೀತಿ ಫಾಸ್ಟಾಗಿ ಮಾಡೋದು ಅಂತ ಹೇಳ್ತಾರೆ. ಟೇಸ್ಟ್ ಹೇಗಿರುತ್ತೆ ನೋಡೋಣ ಅಂತ ಟೇಸ್ಟ್ ತಿಂದರೆ ಕುಸುಮ ಮತ್ತು ಭಾಗ್ಯ ಮುಖ ಮುಖ ನೋಡ್ಕೋತಿದ್ದಾರೆ, ಎಷ್ಟು ಸಕ್ಕತ್ತಾಗಿರುತ್ತೆ. ನಂತರ ಇನ್ನೊಂದು ಇಲ್ಲಿ ತಿನ್ನು ತನ್ಮಯ್ ಅಂತ ಹೇಳಿ ಹಾಕು ಅಂದರೆ ಇಲ್ಲ, ಉಪ್ಪಿಟ್ಟು ಹಾಕು ಅಂದರೆ ಇಲ್ಲ, ನಾನು ಮಾಡೋದೇ ಅಡುಗೆ ಹೀಗೆ ಅಂತಾರೆ. ಏನಪ್ಪ ಬರೀ ಬರೀ ಹೋಟೆಲ್ ತಿನ್ಬೇಕಾ, ಏನು ಈ ರೀತಿ ಅಡುಗೆ ಮಾಡೋದಾ, ಏನಪ್ಪ ರಾಜ ಅಂತ ಕೇಳ್ತಿದ್ರೆ, ಅಯ್ಯೋ ಅಮ್ಮ ಯಾಕೆ ಕಿರ್ಚಾಡ್ತಿದ್ಯಾ, ಇದ್ರ ಬಗ್ಗೆ ನಾನು ಮಾತಾಡ್ತೀನಿ, ಈ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ತೀನಿ, ನೀನು ಸುಮ್ಮನೆ ಕಿರ್ಚಾಡಬೇಡ ಒಂದು ಸ್ಮಾಲ್ ಪ್ರಾಬ್ಲಮ್ಗೆ ಅಂತ ಹೇಳ್ತಿದ್ದಾರೆ. ನೋಡು, ದುಡ್ಡು ತಂದಾಕೊಂಡು ನಾನು, ಸಂಬಳ ಕೊಡೋದು ನಾನು, ಸುಮ್ಮನೆ ನಾಳೆಯಿಂದ ಎಲ್ರಿಗೂ ಕೂಡ ಜಾಸ್ತಿನ ಅಡುಗೆ ಮಾಡಿ ಅವ್ರು ಎಷ್ಟು ಕೇಳ್ತಾರೆ ಬಡಿಸು ಅಂತ ಹೇಳ್ತಿದ್ದಾರೆ. ನಾನು ಅಡುಗೆ ಮಾಡೋದೇ ಹೇಗೆ, ನನ್ನ ಪ್ಯಾಕೇಜಲ್ಲಿ ಬರೋದೇ ಹೇಗೆ ಅಂತ ಹೇಳ್ತಾರೆ. ಅದಕ್ಕೆ ಜಾಸ್ತಿ ಎಕ್ಸ್ಟ್ರಾ ಮನಿ ಆಗುತ್ತೆ ಅಂದಾಗ ಸರಿ ಎಕ್ಸ್ಟ್ರಾ ಮನಿನ ನಾನು ಕೊಡ್ತೀನಿ, ಬಟ್ ನೀನು ಸರಿಯಾಗಿ ಅಡುಗೆ ಮಾಡಿ ಹಾಕಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಅಂದಾಗ ಈಗಲೇ ಎಲ್ರಿಗೂ ಕೂಡ ಒಂದು ರೌಂಡ್ ಮಾಡು ಅಂತ ಹೇಳಿದ್ರೆ, ಈಗೆಲ್ಲ ಆಗೋದಿಲ್ಲ ಅಪ್ಪ, ನನಗೆ ಬೇರೆ ಮನೇಲಿ ಕೆಲಸ ಇದೆ, ಒಂದೊಂದು ಮನೆಗೆ ಜಸ್ಟ್ 1.5 ಗಂಟೆ ಅಷ್ಟೇ, ಈಗ ನಾನು ಬೇರೆ ಮನೆಗೆ ಹೋಗಬೇಕು, ಇಲ್ಲ ಅಂದರೆ ಅವರು ನನ್ನ ಮೇಲೆ ಕೂಗಾಡ್ತಾರೆ, ನಾಳೆಯಿಂದ ಮಾಡ್ತೀನಿ ಅಂತ ಹೇಳಿ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ತನ್ಮಯ್ಗೆ ತುಂಬ ಹೊಟ್ಟೆ ಹಸಿವಾಗ್ತಿರುತ್ತೆ. ಅಮ್ಮಂಗೆ ಕಾಲ್ ಮಾಡ್ತಾನೆ. ಅಮ್ಮಂಗೆ ಕಾಲ್ ಮಾಡಿ ಅಳ್ತಿದ್ದಾನೆ ಕೊಡೆ. ಆಲ್ರೆಡಿ ಭಾಗ್ಯ ಮಕ್ಕಳಿಗೆಲ್ಲ ಟಿಫನ್ನ ಪ್ಯಾಕ್ ಮಾಡ್ತಿದ್ದಾರೆ. ಅಮ್ಮ ನಂಗೆ 2 ಇಡ್ಲಿ ಕೊಟ್ಟಿದ್ದಮ್ಮ, ಮತ್ತು ಇಡ್ಲಿ ಬೇಕು ಅಂದಾಗ ಏನೂ ಯೋಚನೆ ಮಾಡಬೇಡ ಮಗನೇ, ಪಪ್ಪ ಮತ್ತು ಅಜ್ಜಿನ ಕೇಳಿ ಕೊಡ್ತಾರೆ ಅಂದಾಗ ಇಲ್ಲ ಅಮ್ಮ 2 ಇಡ್ಲಿ ಅಂತೆ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನೀನೇನು ಯೋಚನೆ ಮಾಡಬೇಡ, ನಾನು ಸ್ಕೂಲ್ಗೆ ಟಿಫನ್ ಕಟ್ಕೊಂಡು ತೊಗೊಂಡು ಬರ್ತೀನಿ, ಅಲ್ಲಿ ತಿನ್ನುವಂತೆ, ಯಾರಿಗೂ ಕೂಡ ತೊಂದರೆ ಕೊಡಬೇಡ ಅಂತ ಹೇಳ್ತಾರೆ. ಜೊತೆಗೆ ಅಮ್ಮ ಬೇಗ ಬಂದ್ಬಿಡಮ್ಮ ಅಂದಾಗ 7 ದಿನ ಅಷ್ಟೇ ಗೊಣೋಣ, ಖಂಡಿತ ಮನೆಗೆ ಬರ್ತೀನಿ ಅಂತಿದ್ದಾರೆ. ಈ ಕಡೆ ಕುಸುಮರು ಹೋಗ್ತಿರೋ ಕೆಲಸದವನ್ನ ತಡೆದು ನಿಂತ್ಕೊ ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಗುಂಡಣ್ಣ ಹೋಗಿ ಅಮ್ಮನ ಹತ್ರ, ಅಮ್ಮ ನನಗೆ ಇಡ್ಲಿ ಬೇಕಮ್ಮ ಅಂತ ಹೇಳ್ಕೊಂಡಾಗ ಏನು ಯೋಚನೆ ಮಾಡಬೇಡ ಮಗನೇ, ಖಂಡಿತ ನಾನೇ ತೊಗೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಭಾಗ್ಯ ಹೊರಟಿದ್ದಾರೆ. ಈ ಕಡೆ ಎಲ್ಲಿ ಎಷ್ಟು ನಿನಗೆ ನನ್ನ ಮಗ ಸಂಬಳ ಕೊಡೋದು ಅಂತ ಕೇಳ್ತಿದ್ದಾರೆ. ಎಷ್ಟ ಅಡುಗೆಗೆ, ಅವ್ರ ಬಟ್ಟೆ ಐರನ್ ಮಾಡೋಕ್ಕೆ, ಮಕ್ಳನ್ನ ನೋಡ್ಕೊಳ್ಳೋಕೆ, ಬಟ್ಟೆ ಒಗೆಯೋಕೆ, ಹಾಗೆ ನನ್ನ ಆಟೋ ಖರ್ಚು, ಎಕ್ಸ್ಟ್ರಾ ಫುಡ್ಡು ಇದನ್ನೆಲ್ಲ ಸೇರ್ಕೊಂಡು 15,000 ಅಂತಾರೆ. 15,000 ಅಂದ ತಕ್ಷಣ ಎಲ್ಲರೂ ಕೂಡ ಬಾಯ್ ಬಾಯ್ ಕಣ್ಕೊಂಡು ಬಿಡ್ತಿದ್ದಾರೆ. ಹೋ, ನಮ್ಮ ಅಕ್ಕಂಗೆ ಲೆಕ್ಕ ಹಾಕೋಂಗಿದ್ರೆ ಭಾವ ಲಕ್ಷಾನುಗಟ್ಟಲೆ ಸ್ಯಾಲ್ರಿ ಕೊಡಬೇಕಿತ್ತು ಅನಿಸುತ್ತೆ ಅಂತಾರೆ. ಏನು ನಿಮ್ಮ ಅಕ್ಕ ಹೆಂಡತಿಯಾಗಿ ಕೆಲಸ ಏನು ಮಾಡಬೇಕು ಎಲ್ಲ ಅವಳು ಧರ್ಮ ಕರ್ಮ ಮಾಡ್ತಾ ಇದ್ದಾಳೆ ಅಷ್ಟೇ. ಅದಕ್ಕೂ ಮಿಗಿಲಾಗಿ ಹಬ್ಬ ಹರಿದಿನಕ್ಕೆಲ್ಲ ಸೀರೆ ಒಡವೆ ಎಲ್ಲ ತಗೊಡ್ತಿರ್ಲಿಲ್ವ, ನೀವು ತಂದು ನ್ಯಾತಾಕ್ತಿದ್ರ ಅಂತ ಕೇಳ್ತಿದ್ದಾರೆ. ಸರಿ ಆಯಿತು ಮಗಳೇ, ಅದನ್ನು ಬಿಟ್ಬಿಡು, ಈಗ ನಮ್ಮ ಹೊಟ್ಟೆ ಹರಿಬರೆ ಆಯ್ತಲ್ವ, ಇದಕ್ಕೆ ಯಾರು ಹೊಣೆ, ಇದನ್ನೆಲ್ಲ ಯಾರು ನೋಡ್ಕೋತಾರೆ, ಈಗೇನು ಮಾಡೋದು ಅಂತ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಈ ಕಡೆ ಭಾಗ್ಯ, ಅದಕ್ಕೆಲ್ಲ ನೀವು ಯೋಚನೆ ಮಾಡಿಬಿಡಿ ಅತ್ತೆ, ಎಲ್ಲನೂ ಕೂಡ ನಾನೇ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಏನಿದು, ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ತಾಂಡವ್ ಕೇಳ್ತಿದ್ರೆ, ಯಾಕೆ ಬಂದ, ಮಕ್ಕಳು ಹೊಟ್ಟೆ ಹಸ್ಕೊಂಡು ಅರೆ ಹೊಟ್ಟೆಲಿ ಕಣ್ಣೀರು ಹಾಕ್ತಿದ್ರೆ ಹೊಟ್ಟೆ ಹಸುವಲ್ಲಿ ಮಕ್ಕಳು ಇರಬೇಕಾ, ಅದಕ್ಕೋಸ್ಕರ ನಾನೇ ಊಟ ತೊಗೊಂಡು ಬಂದಿದ್ದೀನಿ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದೆ, ಊಟ ಕೊಟ್ಟು ಹೋಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ಎತ್ಕೊಂಡು ಕೂಡ ಈ ಕಡೆ ಭಾಗ್ಯನೇ ತನ್ನ ಅತ್ತೆ ಸೊಸೆ ಮಕ್ಕಳು ಕೇರ್ ಟೇಕ್ ಮಾಡ್ತಿದ್ದಾರೆ. ಹಾಗಾದರೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ, ಎರಡನೇ ದಿನನೇ ಸೋಲಿನ ಮೆಟ್ಲನ್ನು ತುಳಿದಿರೋ ತಾಂಡವ್ ಸಿಡಿದು ಹೋಗ್ತಿದ್ದಾನೆ. ಹಾಗಾದರೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.